ಸಾಮೂಹಿಕ ವಿವಾಹದಲ್ಲಿ ಈ ಬಾರಿಯ ವಿಶೇಷ ಜೋಡಿಗಳು ಈಗ ನಮ್ಮ ಜೊತೆಗಿದ್ದಾರೆ, ಪ್ರವೀಣ್ ಕಣ್ಣೂರ್ ಅವರು ಮತ್ತು ಕವಿತಾರವರು.
ನಾನು ಟಿಪ್ಪರ್ ಓಡಿಸ್ತಿದ್ದೆ. ಆಕ್ಸಿಡೆಂಟ್ ಅದಕ್ಕಿಂತ ಪೂರ್ವದಲ್ಲಿ ಬೈಕ್ ಸ್ಕಿಡ್ ಆಗಿ ಸ್ವಲ್ಪ ರೈಟ್ ಸೈಡ್ ಕಾಲ ಫ್ರ್ಯಾಕ್ಚರ್ ಆಗಿದೆ. ಅಪಾಯ ಆಗ್ತದೆ, ಕಾಲು ತೆಗಿಬೇಕು, ಇಲ್ಲ ತೊಂದರೆ ಅಂತ ಹೇಳಿದ್ರು.
ಸ್ಪೆಷಲ್ ಜೋಡಿ ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾರೆ ನಿಮ್ಮನ್ನ.
ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮನ್ನೆಲ್ಲ ವಿಶೇಷ ನಂಬರ್ ಕೊಟ್ಟು ಕುದುರಿಸಿ ಖುಷಿ ವಿಚಾರ.
ಕಾಲಷ್ಟೆಲ್ಲ ಪ್ರಾಬ್ಲಮ್ ಇರೋದು, ಮನಸ್ಸು ಚೆನ್ನಾಗಿದೆ ಸರ್, ಮತ್ತೇನ್ ಬೇಕು.
ಊರಲ್ಲೆಲ್ಲ ಮಾತಾಡ್ಕೊಂತಿದ್ದರು, ಇವನಿಗೆ ಈ ತರ ಆಗಿದೆ, ಯಾರು ಕನ್ಯೆ ಕೊಡ್ತಾರೆ, ಇವನು ಹೆಂಗ್ ಜೀವನ ಮಾಡ್ತಾನೆ, ಅದ್ರಾಗ ಎಜುಕೇಶನ್ ಹೈಯರ್ ಎಜುಕೇಶನ್ ಆಗಿದ್ದಿಲ್ಲ ಅವನು, ಇವನ್ ಜೀವನ ಹೆಂಗಪ್ಪ. ನಾನು ಅವ್ರ ಮುಂದೆ ಕುಗ್ದೇನೆ ಏನ್ ಜೀವನದಲ್ಲಿ ಏನೇ ಬಂದ್ರು ಎದುರಿಸುವಂತ ಶಕ್ತಿ ಕೊಡ್ಲಿ ಅಂತಂದ ಹಾ ಪ್ರಾರ್ಥನೆ ಮಾಡ್ತೇನೆ.
ಅವ್ರದ್ದು ಏನೇ ಏನೇ ಒಳ್ಳೆ ಉದ್ದೇಶ ಇಟ್ಕೊಂಡು ಯಾವುದೇ ಕೆಲಸ ಮಾಡಿದ್ರೆ ಅದಕ್ಕೆ ಸರ್ ಅವ್ರ ಪ್ರತಿಯೊಂದು ಹೆಜ್ಜೆಗೂ ನಾನು ಸಾಥ್ ಕೊಡ್ತೇನೆ.
ನಮ್ದು ಗಾಡಿ ಇದೆ ಸರ್, ಕಾರ್ ಇದೆ, ಕಾರ್ ಓಡಿಸ್ತೀನಿ ನಾನು, ನಾನೇ ಓಡಿಸ್ತೀನಿ ಸ್ವಂತಾಗಿ.
ಐವತ್ತ ಎರಡನೇ ವರ್ಷದ ಸಾಮೂಹಿಕ ಉಚಿತ ವಿವಾಹ Dharmasthala ದಲ್ಲಿ ಆಗ್ತಾ ಇದೆ. ಬಹಳ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಶ್ರೀ ಕ್ಷೇತ್ರ Dharmasthala ದಲ್ಲಿ ಆಗುವಂತಹ ಸಾಮೂಹಿಕ ವಿವಾಹದಲ್ಲಿ ವಿಶೇಷ ಜೋಡಿ ಅಂತ ಗುರುತಿಸಲ್ಪಡ್ತಾರೆ. ಆ ಕಳೆದ ಬಾರಿಯ ಸಾಮೂಹಿಕ ವಿವಾಹ ಇರ್ಬೋದು, ಅದಕ್ಕಿಂತ ಹಿಂದಿನ ಸಾಮೂಹಿಕ ವಿವಾಹ ಇರ್ಬೋದು. ಆ ಹಿಂದೆ ಒಬ್ರು ಆ ಹುಡುಗ ಕಿವಿ ಕೇಳ್ತಾ ಇರ್ಲಿಲ್ಲ ಒಬ್ರಿಗೆ, ಅಥವಾ ಅವರಿಗೆ ಮಾತಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಹುಡುಗಿಯನ್ನ ನಾವು ಮದುವೆ ಆದೆ ಅನ್ನುವಂಥದ್ದು. ಅವ್ರು ಇವತ್ತು ಚೆನ್ನಾಗಿದ್ದಾರೆ, ಬಹಳ ಅದ್ಭುತವಾದಂಥ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಈ ಬಾರಿಯ ವಿಶೇಷ ಜೋಡಿಗಳು ಈಗ ನಮ್ಮ ಜೊತೆಗಿದ್ದಾರೆ. ಇವರಿಬ್ರು, ಒಂದು ಪ್ರವೀಣ್ ಕಣ್ಣೂರವರು ಮತ್ತು ಕವಿತಾರವರು. ಹೇಗೆ ವಿಶೇಷ ಅಂತಂದ್ರೆ, ಈ ಪ್ರವೀಣ್ ಕಣ್ಣೂರರವರು ಎರಡು ಸಾವಿರದ ಹದಿನೈದರ ಅಂದಾಜಿಗೆ ಆಕ್ಸಿಡೆಂಟ್ ಆಗುತ್ತೆ ನೋಡಿ, ಈ ಕಾಲನ್ನ ಕಳ್ಕೊತಾರೆ. ಏನ್ ಕಾಲು ತೋರ್ ತೋರಿಸ್ಬೋದಾ? ಇದು ಈಗ ಅವರು ಅವರು ಈಗ ಇದ್ ಮಾಡ್ತಾ ಇರೋದು ನೋಡಿ, ಅದು ಆ ಪ್ರಾಕೃತಿಕವಾದಂತ ಅವರು ಅದನ್ನ ಕೂರಿಸುವಂಥದ್ದು. ಈ ಕಾರನ್ನ ಕೂರಿಸ್ತಾರೆ. ಇದು ಈಗ ಈ ಕಾಲು ಬಲಗಾಲ ಅವರಿಗೆ ಕಳ್ಕೊಂಡಿದ್ರು. ಆನಂತರ ಒಂದು ಕಾಲನ್ನ ಕೂರಿಸ್ಕೊಂಡು ಈ ಹಿಂದೆ ಅವರು ಟಿಪ್ಪರ್ ಎಲ್ಲ ಓಡಿಸ್ತಾ ಇದ್ರು. ಈಗ ಗದಗದಿಂದ Dharmasthala ದವರೆಗೆ ಕಾರನ್ನ ಓಡಿಸ್ಕೊಂಡ್ ಬರ್ತಾರೆ. ಪಕ್ಕದಲ್ಲಿ ನಾಳೆ ಪಕ್ಕದಲ್ಲಿ ಮದುವೆ ಆಗ್ತಿರೋ ಹುಡುಗಿಯನ್ನ ಕೂರಿಸ್ಕೊಂಡು ಗದಗದಿಂದ ಇಲ್ಲಿ ತನಕನೂ ಕೂಡ ಓಡಿಸ್ಕೊಂಡು ಬಂದಿದ್ದಾರೆ. ಇವರು ಪ್ರವೀಣ್ ಕಣ್ಣೂರ ಮತ್ತು ಕವಿತಾ ಇಬ್ಬರನ್ನು ಕೂಡ ಮಾತನಾಡಿಸ್ತೇನೆ. ಸರ್, ಶ್ರೀ ಕ್ಷೇತ್ರ Dharmasthala ದಲ್ಲಿ ಮದುವೆ ಆಗ್ತಿದ್ದೀರಿ, ಏನ್ ಹೇಳ್ತೀರಿ?
ನಮಸ್ತೆ ಸರ್, ನನ್ನ ಹೆಸರು ಪ್ರವೀಣ್ ಅಂತ. ಇಲ್ಲಿ ನಂದೊಂದು ಆಸೆ ಇತ್ತು Dharmasthala ದಲ್ಲಿ ಲಗ್ನ ಆಗ್ಬೇಕಂತಂದು.
ಹ್ಮ್
ಹಾಗಾಗಿ ನಾನು ಇಲ್ಲೇ ಇದು ಮಾ ಒಪ್ಕೊಂಡಿದ್ದೇನೆ.
ಹ್ಮ್
ಮನೆಯಲ್ಲಿ ಅಲ್ಲಿ ಇಲ್ಲೇ ಮಾಡೋಣ ಅಂತ ಹೇಳಿದ್ರು ಅವರು.
ಹ್ಮ್
ಇಲ್ಲ, ನಾನು ಆದ್ರೆ Dharmasthala ದಲ್ಲಿ ಆಗ್ತೇನೆ, ಅಲ್ಲಂತ ನನಗೆ ಒಂದು ಆಗ್ಬೇಕು ಅನಿಸ್ತಾ ಇದೆ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ಆದರೆ ಮದುವೆ ಆಗಿ ಇಲ್ಲೇ ಆಗ್ಬೇಕಂತ. ನಾ ಸುಮಾರು ಲಾಸ್ಟ್ ಟೈಮ್ ಗೌರ್ಮೆಂಟ್ ಸ್ಕೂಟಿ ಕೊಟ್ಟಿದ್ದಾರೆ ನನಗೆ. ಆ ಸ್ಕೂಟಿ ತೊಗೊಂಡು ಎರಡು ಸತ ನಾನು ಟ್ರಾವೆಲಿಂಗ್ ಮಾಡ್ಕೊತ ಬಂದಿದ್ದೆ, ಇಲ್ಲಿ Dharmasthala ಕ್ಕೆ ಬಂದಿದ್ದೇನೆ.
ಹ್ಮ್. ಸ್ಕೂಟಿಯಲ್ಲೇ ಗದಗದಿಂದ?
ಹಾಂ, ಸ್ಕೂಟಿಯಲ್ಲಿ. ಹಾಂ, ಗದಗಿದ್ದ ಸ್ಕೂಟಿಯಲ್ಲಿ ಬಂದು ಇಲ್ಲಿ ಹೋಗಿದ್ದೆ ನಾನು, ದರ್ಶನ ಮಾಡ್ಕೊಂಡು ಹೋಗಿದ್ದೇನೆ ಮಂಜುನಾಥ್ ಅಂತ.
ಹ್ಮ್. ಹ್ಮ್.
ಹಾಗಾಗಿ ಮುಂದೊಂದು ದಿನ ನಂದು ಲಗ್ನ ಅಂತ ಆದರೆ ಇಲ್ಲಿ ಆಗ್ಬೇಕಂತ ಒಂದು ಇದು ಇತ್ತು, ಆಸೆ ಇತ್ತು.
ಹ್ಮ್.
ಆದ ಪ್ರಕಾರ ನನಗೆ ಇಲ್ಲಿ ಆಗ್ತಾ ಇದ್ದೇನೆ.
ನಿಮ್ ಆಕ್ಸಿಡೆಂಟ್ ಹೇ ಏನಾಯ್ತು? ಅದಕ್ಕಿಂತ ಮೊದಲು ತಾವು ಏನ್ ಮಾಡ್ತಾ ಇದ್ರಿ?
ಅದಕ್ಕಿಂತ ಪೂರ್ವದಲ್ಲಿ ನಾನು ಟಿಪ್ಪರ್ ಓಡಿಸ್ತಿದ್ದೆ. ಆಕ್ಸಿಡೆಂಟ್ ಅದಕ್ಕಿಂತ ಪೂರ್ವದಲ್ಲಿ ನಂದು ಎರಡು ಸಾವಿರದ ಹದಿನೈದರಲ್ಲಿ ಬೈಕ್ ಸ್ಕಿಡ್ ಆಗಿ ಸ್ವಲ್ಪ ರೈಟ್ ಸೈಡ್ ಕಾಲ ಫ್ರ್ಯಾಕ್ಚರ್ ಆಗಿದೆ. ಬೆಳಗಾವಿ ಕೆ ಎಲ್ ಇಯಲ್ಲಿ ಆಪ್ರೇಷನ್ ಫೇಲ್ ಆಗಿ ಒಂದು ಮೂರು ತಿಂಗಳ ಅಲ್ಲೇ ಹಾಸ್ಪಿಟ್ಲ್ ಇದ್ದೆ. ಅವ್ರು ಲಾಸ್ಟ್ ಟೈಮಲ್ಲಿ ಇಲ್ಲ, ಅದು ಕಾಲಿಗೆ ಏಟು ಭಾಳ ಆಗಿದೆ, ಗ್ಯಾಂಗ್ರೀನ್ ಆಗ್ತಾ ಇದೆ, ಅದು ಜೀವಕ್ಕೆ ಅಪಾಯ ಆಗ್ತದೆ, ಕಾಲು ತೆಗಿಬೇಕು, ಇಲ್ಲ ತೊಂದರೆ ಅಂತ ಹೇಳಿದರು. ಹಾಗಾಗಿ ಅವರು ಲಾಸ್ಟ್ ಟೈಮಲ್ಲಿ ಕಾಲು ತೆಗೆದೇ ಬಿಟ್ಟರು.
ಓಕೆ, ಈಗ ಮದುವೆ ಆಗ್ತಾ ಇದೆ, ಸ್ಪೆಷಲ್ ಜೋಡಿ ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾರೆ ನಿಮ್ಮನ್ನ.
ಹಾಂ.
ಆ, ವಿಶೇಷ ಜೋಡಿ, ಈ ಬಾರಿಯ ಮದುವೆ ವಿಶೇಷ ಜೋಡಿ ಅಂತ ಗುರುತಿಸಲ್ಪಟ್ಟಿದ್ದಾರೆ, ಏನ್ ಹೇಳ್ತೀರಿ?
ನನಗೆ ಸಂತೋಷ ಆಗ್ತಾ ಇದೆ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಮ್ಮನ್ನೆಲ್ಲ ವಿಶೇಷ ರೀತಿಯಲ್ಲಿ ನೋಡ್ತಾ ಇದ್ದಾರಲ್ಲ, ವಿಶೇಷವಾಗಿ ನಮ್ಮನ್ನ ಒಂದು ಸ್ಪೆಷಲಲ್ಲಿ ಇದು ಮಾಡಿಕೊಂಡು ನಂಬರ್ ಕೊಟ್ಟು ಅದನ್ನ ಕುದುರಿಸಿ ಒಂದು ಇದು ಮಾಡ್ತಾರಲ್ಲ, ನಮಗೊಂದು ಹೆಮ್ಮೆ ಖುಷಿ ವಿಚಾರ.
ಖುಷಿ ವಿಚಾರ. ಮೇಡಮ್, ಏನ್ ಹೇಳ್ತೀರಿ ನಿಮ್ಮ ಭಾವಿ ಹಸ್ಬೆಂಡ್ ಬಗ್ಗೆ?
ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ಖುಷಿ ಆಗ್ತದೆ. ಈ ಟ ಈ ಥರ ಪರಿಸ್ಥಿತಿಯಲ್ಲಿದ್ದರು ಕಾರ್ ಗಾಡಿ ಓಡಿಸ್ತಾರೆ, ಇನ್ನು ನನ್ನ ಮೇಲಂತೂ ಹೆಚ್ಚಿನ ಪ್ರೀತಿ ಇದೆ ಅವರಿಗೆ. ಪ್ರಪೋಸಲ್ ಕಳಿಸಿದ್ದು ಫಸ್ಟ್ ಅವರೇ, ನಾನು ಅಕ್ಸೆಪ್ಟ್ ಮಾಡಿದ್ದಿಲ್ಲ. ಆಮೇಲೆ ಎಲ್ಲ ಅವ್ರ ಬಗ್ಗೆ ಗೊತ್ತಾದ್ಮೇಲೆ ಒಪ್ಕೊಂಡ್ರೆ ನಾನು ಖುಷಿಯಾಗಿರ್ತೀನಿ, ಮುಂದೆ ಜೀವನ ಚೆನ್ನಾಗಿರುತ್ತೆ ಅನ್ನೋ ಒಳ್ಳೆಯ ಉದ್ದೇಶ ಇಟ್ಕೊಂಡು ಅವ್ರನ್ನ ಮದುವೆ ಆಗಿ ಹ್ಞೂ ಅಂದಿದ್ದು.
ಫಸ್ಟ್ ನೀವು ಒಪ್ಕೊಂಡಿರ್ಲಿಲ್ಲ, ಯಾಕೆ?
ಲೈಫಲ್ಲಿ ಆಸೆ ಅಂತ ಇರುತ್ತಲ್ಲ ಎಲ್ಲರಿಗೂ ಫಸ್ಟಿಗೆ. ಇನ್ನೂ ಅಂದ್ರೆ ನಾನು ಅವಾಗ ಇನ್ನೂ ಮದುವೆ ಬಗ್ಗೆ ಆಸೆ ಇಟ್ಕೊಂಡಿದ್ದಿಲ್ಲ, ನನ್ನ ಉದ್ದೇಶನೇ ಬೇರೆ ಇತ್ತು. ಹಾಗಾಗಿ ಮದುವೆ ಬೇಡ ಅಂತಂದು ನಿರಾಕರಿಸಿದ್ದೆ. ಆಮೇಲೆ ಮತ್ತೆ ನನ್ನ ಹಿಂದೆ ಇನ್ನೊಂದು ತಂಗಿ ಇದ್ದಾಳೆ, ಅವಳದ್ದು ಜೀವನ ರೂಪಿಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಮದುವೆ ಮಾಡ್ಕೋತೀನಿ ಅಂತ ಹೇಳಿದೆ.
ಓಕೆ, ಇವ್ರದ್ದು ಕಾಲ್ದು ಪ್ರಾಬ್ಲಮ್ ಇದೆ ಅಂತಂದಾಗ ನಿಮಗೆ ಏನ್ ಅನ್ಸ್ತು?
ಕಾಲಷ್ಟೆಲ್ಲ ಪ್ರಾಬ್ಲಮ್ ಇರೋದು, ಮನಸ್ಸು ಚೆನ್ನಾಗಿದೆ ಸರ್, ಮತ್ತೇನು ಬೇಕು?
ವೆರಿ ಗುಡ್. ಕಾಲು ಪ್ರಾಬ್ಲಮ್ ಇದೆ, ಮನ್ಸು ಚೆನ್ನಾಗಿದೆ ಅಂತ. ಆ, ಮೊಟ್ಟ ಮೊದಲ ಭೇಟಿಯಲ್ಲಿ ಏನಂದ್ರು?
ನಿನ್ನ ಲೈಫ್ ಟೈಮ್ ಚೆನ್ನಾಗಿ ನೋಡ್ಕೋತೇನೆ, ಭರವಸೆ ಕೊಡ್ತೀನಿ ನಾ ಅದನ್ನ ಅಂತ ಹೇಳಿದ್ದಾರೆ ಸರ್.
ಹೇಗಿದ್ದಾರೆ ಈಗ? ಎಂಗೇಜ್ಮೆಂಟ್ ಆಗಿ ಎಷ್ಟು ಸಮಯ ಆಯ್ತು?
ಒಂದೆಂಟು ತಿಂಗಳು.
ಎಂಟು ತಿಂಗಳಾಯ್ತು.
ಹ್ಮ್.
ಎಂಟು ತಿಂಗಳಲ್ಲಿ ಹೇಗೆ ನೀವು ಅರ್ಥ ಮಾಡ್ಕೊಂಡಿದ್ದೀರಿ?
ನಾನು ಅವ್ರು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀನೋ ಬಿಟ್ಟಿದ್ದೀನೋ ಗೊತ್ತಿಲ್ಲ, ಆದ್ರೆ ನನ್ನ ಮಾತ್ರ ಎಲ್ಲ ಪೂರ್ತಿಯಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅವ್ರು. ನಾನಿನ್ನೂ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಇದ್ದೀನಿ ಸರ್ ಅವ್ರ ಬಗ್ಗೆ.
ಇನ್ನು ಅರ್ಥ ಮಾಡ್ಕೊಳ್ಳೋದು.
ಇನ್ನೂ ಅರ್ಥ ಮಾಡ್ಕೊಳ್ಬೇಕು ಸರ್ ಅವ್ರ ಬಗ್ಗೆ ನಾನು.
ಶ್ರೀ ಕ್ಷೇತ್ರ Dharmasthala ದಲ್ಲಿ ಮದುವೆ ಆಗ್ತಾ ಇದ್ದೀರಿ. Dharmasthala ದ ಸಾಮೂಹಿಕ ವಿವಾಹದಲ್ಲಿ ನಿಮ್ಮನ್ನ ವಿಶೇಷ ಜೋಡಿ ಅಂತ ಹೇಳಿ ಗುರುತಿಸಲ್ಪಟ್ಟಿದ್ದಾರೆ. ಏನ್ ಹೇಳಕ್ ಬಯಸ್ತೀರಿ?
ತುಂಬಾ ಖುಷಿ ಆಗುತ್ತೆ ಸರ್. ಈ ಇಂಥ ಪುಣ್ಯಕ್ಷೇತ್ರದಲ್ಲಿ ಮದುವೆ ಆಗೋದು ಒಂದು ಅಪರೂಪ. ಅದರಲ್ಲೂ ಸ್ಪೆಷಲ್ ಜೋಡಿ ಅಂತೇಳಿ ಕೂರಿಸಿದಾರೆ ಅಂದ್ಮೇಲೆ ತುಂಬಾ ಖುಷಿ ಆಗುತ್ತೆ ಸರ್.
ಸರ್, ನಿಮ್ಮ ಮಡದಿ ಬಗ್ಗೆ.
ಮಡದಿ ಬಗ್ಗೆ ಒಳ್ಳೆ ಗುಣ ಇದೆ ಸರ್, ತಿಳುವಳಿಕೆ ಇದೆ, ಹೇಳಿದ್ದು ತಿಳ್ಕೊಂತಾರೆ, ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂತಾರೆ, ಯಾವುದೇ ಇದನ್ನೇನು ಮಾಡೋದು ಭೇದ ಭಾವ ಮಾಡೋದಿಲ್ಲ, ಎಲ್ಲರನ್ನೂ ಸಮಾನ ರೀತಿಯಲ್ಲಿ ನೋಡ್ತಾಳೆ. ಈ ತರ ಇವನಿಗೆ ಹಿಂಗಾಗಿದೆ ಅಂತ ಯಾವ ದೃಷ್ಟಿ ನೋಡಿಲ್ಲ. ಆ, ಖುಷಿಯಿಂದ ಇರ್ತಾಳೆ.
ಖುಷಿ ಇದೆ.
ಖುಷಿ ಇದೆ ಸರ್.
ಆ, ಈಗ ಅವ್ರದ್ದೇನೋ ತುಂಬಾ ಅವರನ್ನು ತುಂಬಾ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ನೀವು, ಮತ್ತು ನಿಮ್ಮನ್ನು ಅವರು ಇನ್ನೂ ಅರ್ಥ ಮಾಡ್ಕೊಳ್ತಾ ಇದ್ದಾರಂತೆ, ಹೇಗೆ ಅದು?
ಹ್ಮ್. <laughs>
ಆ?
ಎಲ್ಲ ಟೈಮ್ನಲ್ಲಿ ಟೈಮ್ ಟು ಟೈಮ್ ಕೇಳ್ತಿದ್ದಾರೆ, ಟೀ ಆಯ್ತಾ, ಚಾ ಆಯ್ತಾ, ಊಟ ಆಯ್ತಾ ಅಂತ ಕೇಳ್ತಿದ್ದೆ.
ಹ.
ನಾನು ಕೇಳ್ತೇನೆ, ಅವರು ಕೇಳ್ತಿದ್ದಾರೆ. ಒಮ್ಮೊಮ್ಮೆ ಕೋಪ ಬಂದ್ರೆ ಅವರು ಸಿಟ್ಟು ಮಾಡ್ಕೊಂತಾರೆ, ನಾನು ಸಿಟ್ಟು ಮಾಡ್ಕೊಂತೇನೆ.
ಓ, ಸಿಟ್ಟೆಲ್ಲ ಉಂಟು,
ಮ ಮತ್ತು ಹಾಗೆ ಸರಿ ಮಾಡ್ಕೊ ಸರಿ ಆಗ್ತಾ ಇದೆ. <laughs>
ಪ್ರೀತಿ ಇದ್ದಲ್ಲಲ್ಲ ಸರ್ ಕೋಪ ಜಾಸ್ತಿ ಇರೋದು.
ಸಿಟ್ಟೆಲ್ಲ ಉಂಟು. ಏನೇನು?
ಪ್ರೀತಿ ಇದ್ದಲ್ಲೆಲ್ಲ ಸರ್ ಜಾಸ್ತಿ ಕೋಪ ಇರೋದು.
ಓಕೆ, ಸಿಟ್ಟು ಮಾಡ್ಕೊಂತೀರಿ.
ಇಬ್ರಲ್ಲಿ ಕಾಮನ್ ಇದೆ ಸರ್.
ಯಾವ ಕಾರಣಕ್ಕೆ ನಿಮಗೆ ಜಾಸ್ತಿ ಸಿಟ್ಟು ಬರುತ್ತೆ, ಅವರಿಗೆ ಜಾಸ್ತಿ ಸಿಟ್ಟು ಬರುತ್ತೆ?
ಮಂಡತನ, ಟೈಮ್ ಟು ಟೈಮ್ ಊಟ ಮಾಡೋದಿಲ್ಲ.
ಹಾ, ನಿಮ್ದು ಮೊಂಡುತನಕ್ಕೆ.
ಹಾ, ಮಂಡತನಕ್ಕೆ ಸಿಟ್ಟು ಮಾಡ್ಕೊಂತಾರೆ ಅವರು.
ಹಾ ಹಾ
ಕರೆಕ್ಟ್ ಟೈಮ್ ರೆಸ್ಪಾನ್ಸ್ ಮಾಡಲ್ಲ, ಹಂಗಾಗಿ ಸಿಟ್ಟು ಆಟ ಸಿಟ್ಟು ಮಾಡ್ಕೊಂತಾರೆ.
ಹಾ ಅಂದ್ರೆ ನೀವು ಊಟ ಮಾಡಿಕೊಂಡಿಲ್ಲ ಅಂತ ಅವ್ರು ಸಿಟ್ಟು ಮಾಡೋದು.
ಹ್ಮ್ ಹ್ಮ್ <laughs> ನಾ ಅವರು ಅವರು ಕೂಡ ಅದೇ ತಪ್ಪುಗಳನ್ನು ಮಾಡ್ತಿದ್ದಾರೆ.
ಹಾ, ಓಕೆ. ಆಮೇಲೆ?
ಅವರು ಟೈಮ್ ಟೈಮ್ ಊಟ ಮಾಡಲ್ಲ, ಇದನ್ನ ಮಾಡಲ್ಲ ಅಂತಂದ್ರೆ ನಾವು ಕೋಪ ಮಾಡ್ಕೊಂತೀವಿ ಸರ್.
ಓಕೆ.
ಹ್ಮ್.
ನೀವು
ಸಣ್ಣ ಪುಟ್ಟ ವಿಷಯ ಹಂಗೆ ಹಂಗೆ ನಾರ್ಮಲ್ ಸರ್ ಯಾವ್ದಾದ್ರು.
ಯಾವುದು ಊಟ ಮಾಡ್ಲಿಲ್ಲ, ತಿಂಡಿ ತಿನ್ಲಿಲ್ಲ?
ಹೆಚ್ಚಾಗಿ ನಾನು ಸ್ವಲ್ಪ ಜಗಳ ಮಾಡ್ಕೊಳ್ಳೋದು, ಸಿಟ್ಟು ಮಾಡೋದು.
ಹಾ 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 ಯಾಕೆ?
ಅದೇ ಹೇಳಿಲ್ಲ ಸರ್, ಪ್ರೀತಿ ಇದ್ದಲ್ಲಿ ಕೋಪ ಜಾಸ್ತಿ ಅಂತ.
ಅವ್ರನ್ನ ನೋಡಿದ್ರೆ ಸ್ವಲ್ಪ ಜಗಳ ಮಾಡೋಣ ಅಂತ ಅನಿಸ್ತದ?
ಹಾ, ಅನಿಸ್ತೈತಿ.
ಯಾಕೆ? ಓಕೆ, ಈಗ ಬದುಕು ಬೇರೊಂದು ಹಂತಕ್ಕೆ ಹೋಗ್ತಾ ಇದೆ, ಮದುವೆ ಆಗ್ತಾ ಇದ್ದೀರಿ, ಆ, ದಾಂಪತ್ಯ ಜೀವನ ಹೇಗೆ?
ಹ್ಮ್.
ದಾಂಪತ್ಯ ಜೀವನಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ, ಅದು ಮಂಜುನಾಥನ ಸನ್ನಿಧಾನದಲ್ಲಿ. ಮುಂದೆ ಏನು ಕನಸುಗಳು?
ಎಷ್ಟು ದಿನ ಆಗಿದ್ದ ಆಗಿದೆ ಸರ್. ಊರಲ್ಲೆಲ್ಲ ಮಾತಾಡ್ಕೊಂತಿದ್ದರು, ಇವನಿಗೆ ಈ ತರ ಆಗಿದೆ, ಯಾರು ಕನ್ಯೆ ಕೊಡ್ತಾರೆ, ಇವನು ಹೆಂಗ್ ಜೀವನ ಮಾಡ್ತಾನೆ, ಅದ್ರಾಗ ಎಜುಕೇಶನ್ ಹೈಯರ್ ಎಜುಕೇಶನ್ ಆಗಿದ್ದಿಲ್ಲ ಅವನು, ಇವನ್ ಜೀವನ ಹೆಂಗಪ್ಪ ಅಂತೆಲ್ಲ ಮಾತಾಡ್ತಿದ್ದಾರೆ. ನಾನು ಅವ್ರ ಮುಂದೆ ಕುಗ್ದೇನೆ ಕುಗ್ದೇನೆ ಏನ್ ಜೀವನದಲ್ಲಿ ಏನೇ ಬಂದ್ರು ಎದುರಿಸುವಂತ ಶಕ್ತಿ ಕೊಡ್ಲಿ ಅಂತಂದು ನಾನು ಒಟ್ಟೆ ಇದು ಮಾಡ್ತೇನೆ ಸರ್.
ದೇವರಲ್ಲಿ ಪ್ರಾರ್ಥನೆ ಮಾಡಿ.
ಹಾ, ಪ್ರಾರ್ಥನೆ ಮಾಡ್ತೇನೆ.
ಮೇಡಮ್ ನೋಡಿ, ಊರಲ್ಲಿ ಯಾರು ಕನ್ಯೆ ಕೊಡ್ತಾರೆ ಅಂತೆಲ್ಲ ಮಾತಾಡ್ತಿದ್ರಂತೆ. ಆದ್ರೂ ಅವ್ರು ಕುಗ್ಲಿಲ್ಲ. ನೀವೀಗ ಅವರಿಗೆ ಉತ್ತರವಾಗಿದ್ದೀರಿ, ಏನ್ ಹೇಳ್ತೀರಿ ಅಂತ ಹಾಗೆಲ್ಲ ಮಾತಾಡಿದವರಿಗೆ?
ಅವರೇ ಹೊಳ್ ತಿರುಗಿ ಮಾತಾಡ್ಬೇಕು ಸರಿ, ಎಂಥ ವ್ಯಕ್ತಿ ಹೆಂಗಾದ್ರಲ್ಲ ಅನ್ನೋ ಬೆಳಿಬೇಕನ್ನೋ ಉದ್ದೇಶ ನಮ್ಮಲ್ಲಿ ಐತಿ ಸರ್. ಅವ್ರ ಪ್ರತಿಯೊಂದು ಹೆಜ್ಜೆಗೂ ನಾನು ಸಾಥ್ ಕೊಡ್ತೇನೆ ಸಾಥ್ ಕೊಡ್ತೇನೆ.
ಪ್ರತಿ ಹೆಜ್ಜೆಗೂ ಸಾಥ್ ಕೊಡ್ತೀರಿ. ತಾವು ಈಗ ಏನ್ ಮಾಡ್ತಾ ಇದ್ದೀರಿ? ಆ, ಉದ್ಯೋಗ?
ಉದ್ಯೋಗ ನಮ್ದು ಗಾಡಿ ಇದೆ ಸರ್, ಕಾರ್ ಇದೆ.
ಹ್ಮ್.
ಕಾರ್ ಓಡಿಸ್ತೀನಿ ನಾನು, ನಾನೇ ಓಡಿಸ್ತೀನಿ ಸ್ವಂತಾಗಿ.
ಹ್ಮ್. ಕಾಲು ಅದು ಎಫೆಕ್ಟ್ ಆಗಲ್ವಾ?
ಎಫೆಕ್ಟ್ ಆಗಲ್ಲ ಸರ್, ನೋವು ಆಗಲ್ಲ, ಈಗೆಲ್ಲ ರೂಢಿ ಆಗಿದೆ ಅದು.
ನೋವೇನು ಗೊತ್ತಾಗಲ್ಲ? ಈಗ ರೂಢಿಯಾಗಿದೆ.
ಹಾ, ರೂಢಿ ಆಗಿದೆ.
ಓಕೆ,
ಮೊದ್ಲಾಗೆಲ್ಲ ಪೇನ್ ಬರ್ತಿತ್ತು, ಈಗ ಆ ಥರ ಏನಾಗ್ತಾ ಇಲ್ಲ, ಕಂಫರ್ಟಬಲ್ ಆಗಿದೆ.
ಈಗ ಕಂಫರ್ಟೇಬಲ್ ಆಗಿದೆ. ಈಗ ಇವ್ರನ್ನ ಕರ್ಕೊಂಡು ಎಷ್ಟು ದೂರ ಹೋಗಿರಿ?
ಇವ್ರನ್ನ ಕರ್ಕೊಂಡು ಊರಿಂದ Dharmasthala ಮಠ ಬಂದಿದ್ದೇನೆ, Dharmasthala ಬಂದಿದ್ದೇನೆ.
Dharmasthala ಮುಟ ಬಂದಿರಿ. ಹೇಗಾಯ್ತು ಜರ್ನಿ?
ಜರ್ನಿ ತುಂಬ ಚೆನ್ನಾಗಾಯ್ತು ಸರ್, ತುಂಬ ಚೆನ್ನಾಗಾಯ್ತು ಸರ್.
ತುಂಬಾ ಚೆನ್ನಾಗಾಯ್ತು. ಓಕೆ, ಕಂಫರ್ಟೇಬಲ್ ಆಗಿ ಬಂದ್ರು ಬಂದ್ರು.
ಹಾಂ, ಕಂಫರ್ಟೇಬಲ್ ಆಗಿ ಬಂತು ಸರ್. ಹ್ಞೂ.
ಎಷ್ಟು ಜನ ಬಂದಿರಿ ಮದುವೆಗೆ?
ಮದುವೆಗೆ ಒಂದು ಹದಿನಾರು ಹದಿನೈದು ಜನ ಬಂದಿದ್ದೀವಿ ಸರ್. ಇವತ್ತಿನೂ ಬರ್ತಾ ಇದ್ದಾರೆ. ಹ್ಞೂ.
ಓಕೆ, ಹಾ ಎಸ್, ಇಬ್ರು ಕೂಡ ಕಂಫರ್ಟೇಬಲ್ ಆಗಿದ್ದೀರಿ. ಒಂದು ಹೊಸ ಲೈಫು, ನಿಮ್ಮ ಕನಸುಗಳು,
ಅವ್ರದ್ದು ಏನೇ ಏನೇ ಒಳ್ಳೆಯ ಉದ್ದೇಶ ಇಟ್ಕೊಂಡು ಯಾವುದೇ ಕೆಲಸ ಮಾಡಿದ್ರೆ ಅದಕ್ಕೆ ನಾನು ಸದಾ ಸಾಥ್ ನಾನು ಕನಸು.
ಅವರ ಕನಸೇ ನಿಮ್ಮ ಕನಸು.
ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಸರ್, ಅವರು ನಮ್ಮ ಮಂತನೆಲ್ಲ ಕರೆಕ್ಟ್ ಜವಾಬ್ದಾರಿ ನೀಗಿಸ್ಕೊಂಡು ಹೋಗ್ತಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ.
ಹ್ಮ್.
ಮನೆಯಲ್ಲಿ ತಂದೆ ತಾಯಿ ನೋಡ್ಕೊಂಡು, ಅತ್ತಿ ಮಾವ ನೋಡ್ಕೊಂತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಹ್ಮ್.
ಒಳ್ಳೆ ಚಲೋ ಬಾಳೆ ಮಾಡ್ತಾರೆ, ಜೀವನ ಮಾಡ್ತಾರೆ, ನಾಲ್ಕು ಮಂದಿಯಲ್ಲಿ ನಮ್ಮನ್ನ ನಮ್ಮ ಹೆಸರು ತರ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ ಅವ್ರ ಮೇಲೆ.
ಇದು ವಿಶೇಷ ಜೋಡಿಗಳಿಬ್ಬರ ಮಾತು. ಎರಡು ಸಾವಿರದ ಹದಿನೈದರ ಸುಮಾರಿಗೆ ಆದಂತಹ ಅಪಘಾತ, ಅದಾದ ನಂತರ ಕಾಲನ್ನ ಕಳ್ಕೊತಾರೆ, ಒಂದಷ್ಟು ದಿನ ಹಾಸಿಗೆ ಹಿಡಿತಾರೆ, ಅದಾದ ನಂತರ ಮತ್ತೆ ಛಲ ಬಿಡುವುದಿಲ್ಲ, ಛಲದಂಕಮಲ್ಲ ಅಂತ ಅವರನ್ನು ಕರಿಬಹುದು. ಜೊತೆಗೆ ಅವರು ಒಂದು ತಾತ್ಕಾಲಿಕವಾದಂಥ ಕಾಲನ್ನು ಜೋಡಿಸ್ಕೊಂಡು ಮತ್ತೆ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾರೆ. ಅದರಲ್ಲಿ ಒಂದಷ್ಟು ನೋವನ್ನು ಅನುಭವಿಸ್ತಾರೆ. ಮತ್ತು ಊರಿನವರಲ್ಲಿ ಬಹಳಷ್ಟು ಜನ ಇವನಿಗೆ ಯಾರು ಕನ್ಯೆ ಕೊಡ್ತಾರೆ, ಇವನಿಗೆ ಯಾರು, ಇವನನ್ನು ಯಾರು ಮದುವೆ ಆಗ್ತಾರೆ ಅಂತ ಹೀಯಾಳಿಸಿದವರು ಕೂಡ ಇದ್ದಾರಂತೆ. ಅವರೆಲ್ಲರ ನಡುವೆ, ಹೀಯಾಳಿಸಿದವರ ನಡುವೆ ಇವರು ಇವತ್ತು ಮದುವೆ ಆಗ್ತಿದ್ದಾರೆ ಶ್ರೀ ಕ್ಷೇತ್ರ Dharmasthala ದಲ್ಲಿ. ಅದೂ ಕೂಡ ಸಾಮೂಹಿಕ ವಿವಾಹದ ವಿಶೇಷ ಜೋಡಿಯಾಗಿ ಇವರು ಪ್ರವೀಣ್ ಕಣ್ಣೂರ ಮತ್ತು ಕವಿತಾ ಅವರು ಇಲ್ಲಿ ಇದ್ದಾರೆ. ಇಬ್ಬರಿಗೂ ಕೂಡ ಶುಭಾಶಯವನ್ನ ಹೇಳ್ತಾ ಹ್ಯಾಪಿ ಮ್ಯಾರಿಡ್ ಲೈಫ್ ಮತ್ತು ಒಳ್ಳೇದಾಗ್ಲಿ ನಿಮಗೆ.
Thank you sir.
ವಿಶೇಷವಾಗಿ ಈ ಮದುವೆಯಲ್ಲಿ ವಿಶೇಷ ಜೋಡಿಯಾಗಿದ್ದೀರಿ. ಶ್ರೀ ಮಂಜುನಾಥನ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಮತ್ತು ನಗನಾಗ್ತಾ ಇರಿ, ಸುಖವಾಗಿರಿ. ನೀವಿಬ್ರು ನಿಮ್ಮ ಕನಸುಗಳನ್ನ ಈಡೇರಿಸುವಂತಾಗ್ಲಿ, ಈಡೇರ್ ಈಡೇರ್ಲಿ ಅಂತ ಹೇಳ್ತಾ ಇಬ್ಬರಿಗೂ ಕೂಡ ಶುಭಾಶಯ ಮೇಡಮ್. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ನಿಮಗೆ ಧನ್ಯವಾದ. ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ್ ದೊಂಡೋಲೆ, Suddi News, Dharmasthala.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.